1ನೇ class hudga ನೋಡಿ ಟ್ರ್ಯಾಕ್ಟರ್ನ 60ರಲ್ಲಿ ಓಡಿಸ್ತಾನೆ. ಅದು DL ಇಲ್ಲ, ಬ್ರೇಕ್ ಇಲ್ಲ, ಅಷ್ಟೇ ಯಾಕೆ ಗಾಡೀಲಿ ಕೀನು ಇಲ್ಲ. ಹಲೋ ಗುರು, ನಮಸ್ಕಾರ. ಫಾಲೋ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Umesh kannadiga ಮಾತಾಡ್ತಾ ಇರೋದು. ಏನಪ್ಪ ವಿಷಯ ಅಂದರೆ, ನಾನು 2 ದಿನದಿಂದ ವ್ಲಾಗ್ ಮಾಡಿರಲಿಲ್ಲ. ಯಾಕಪ್ಪ ಅಂದರೆ ಗಂಟ್ಲು ಸರಿ ಇರಲಿಲ್ಲ, ಕೆಟ್ಟೋಗಿತ್ತು. ಇವಾಗ ಎಲ್ಲಪ್ಪ ಹೋಯ್ತಾ ಇರೋದು ಅಂದರೆ, ಈಗ ಆ್ಯಕ್ಚುಲಿ ಎಲ್ಲರೂ ಮಾರ್ಲಮ್ಮಿ ಹಬ್ಬ ಮಾಡೋಕ್ಕಲ್ಲ, ನಾವು ಮಾರ್ಲಮ್ಮಿ ಹಬ್ಬ ಮಾಡೋಂಗಿಲ್ಲ, ಮಾಡೋರ ಮನೇಲಿ ಹೋಗಿ ಉಣ್ಣಂಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಉಣ್ಣೋದು ಮಾತ್ರ ಉಣ್ತೀವಿ, ನಾವು ಮಾತ್ರ ಮಾಡಲ್ಲ. ಅದಕ್ಕೆ ಹಬ್ಬಕ್ಕೆ ನಮ್ಮ ಅಣ್ಣವ್ರ ಊರಿಗೆ ಹೋಯ್ತಾ ಇದ್ದೋ. ಅಲ್ಲೊಂದು ಚಿಕ್ಕ ಹುಡುಗ, 1ನೇ class hudga ಟ್ರ್ಯಾಕ್ಟರ್ ಓಡಿಸೋದನ್ನು ತೋರಿಸ್ತೀನಿ ನೋಡಿ.
ನಾ ಡ್ರೈವರ, ನೀ ನನ್ನ ಲವ್ವರ.
ಎಷ್ಟು ಕ್ಲಾಸ್? 60ರಲ್ಲಿ ಹೋಯ್ತಾ ಇದೆಯಲ್ಲ? ಹಾಂ, ಬ್ರೇಕ್ ಇಲ್ಲ, ಹುಷಾರು.
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ.
ಮತ್ತೆ 20ರಲ್ಲಿ ಹೋಗ್ಯಾ? ಆರ ನೋಡಿ, ಹಾಂ ನೋಡ, ಆರ ಹೆಂಗೆ ಹೊಡಿತಾನೆ.